Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಶಕುನಿಯ ದೇವಸ್ಥಾನದ ಕುರಿತು ಮಾಹಿತಿ. ಮಹಾಭಾರತದ ಕಥೆಯನ್ನು ಓದುವಾಗ ಅಥವಾ ಕೇಳುವಾಗ ನಮಗೆ ಶಕುನಿಯ ಪಾತ್ರ ಬಂದಾಗ ಆತನ ಕೆಟ್ಟ ಗುಣಗಳು ಮತ್ತು ತಂತ್ರಗಾರಿಕೆಯಿಂದ ಕುರುಕ್ಷೇತ್ರ ಯುದ್ಧವೇ ನಡೆಯುವಂತಾಯಿತು ಎಂದು ಬೇಸರವಾಗುತ್ತದೆ. ಆದರೆ ಅಂತಹ ಶಕುನಿಯಲ್ಲಿಯೂ ಸಹ ಒಳ್ಳೆಯ ಗುಣಗಳಿದ್ದವು. ಆತ ಮಹಾನ್ ಪುರುಷ ಎಂದು ಕೇರಳದ ಕುರುವಾರ್ ವಂಶಿಕರು ದೃಢವಾಗಿ ನಂಬುತ್ತಾರೆ. ಕುರುವಾರ್ ಸಮುದಾಯವು ಶಕುನಿಯನ್ನು ದೇವರೆಂದು ಪೂಜಿಸುತ್ತಾರೆ, ಶಕುನಿಯನ್ನು ಆರಾಧಿಸುತ್ತಾರೆ. ಕೇರಳದಲ್ಲಿ ಪ್ರತ್ಯೇಕವಾಗಿ ಶಕುನಿಗೆಂದೇ ದೇವಾಲಯವನ್ನು ನಿರ್ಮಿಸಲಾಗಿದೆ. ಮಹಾಭಾರತದಲ್ಲಿ ಖಳನಾಯಕನಂತೆ ಕಂಡರೂ ಆತನಲ್ಲಿ ಸಾಕಷ್ಟು ಒಳ್ಳೆಯ ಗುಣಗಳಿದ್ದವು. ಆತನ ಒಳ್ಳೆಯ ಗುಣಗಳೇ ಕೇರಳದ ಕೊಲ್ಲಂ ಜಿಲ್ಲೆಯ ಕುರುವಾರ್ ಸಮುದಾಯವು ಪೂಜಿಸುವಂತಾಯಿತು ಎಂದು ಹೇಳುತ್ತಾರೆ. ನಾವು ಎಂದೂ ಕೇಳಿರದ ದೇವಾಲಯ ಎಂದರೆ ತಪ್ಪಾಗಲಾರದು. ಶಕುನಿಯು ತನ್ನ ಪರಿಸ್ಥಿತಿಯಿಂದಾಗಿ ತನ್ನ ಮನಸ್ಸನ್ನು ಬದಲಾಯಿಸಿದನು ಮತ್ತು ಸೇಡು ತೀರಿಸಿಕೊಂಡನು ಎಂಬುದು ಅವರ ನಂಬಿಕೆಯಾಗಿದೆ. ಕೊಟ್ಟಾರಕ್ಕರ ಸಮೀಪದ ಪವಿತ್ರೇಶ್ವರಂನಲ್ಲಿರುವ ಮಾಯಾಕೊಟ್ಟು ಮಲಂಚರವು ಮಲನಾಡ ದೇವಸ್ಥಾನವು ಶಕುನಿಗೆ ಸಮರ್ಪಿತವಾಗಿದೆ. ಬಹುಶಃ ಇದು ದೇಶದ ಏಕೈಕ ಶಕುನಿ ದೇವಾಲಯವಾಗಿದೆ. ಮಹಾಭಾರತ ಯುದ್ಧ ನಡೆಯುವ ಸಮಯದಲ್ಲಿ ಶಕುನಿ ತನ್ನ ಸೋದರ ಅಳಿಯಂದಿರೊಂದಿಗೆ ಪಾಂಡವರನ್ನು ಹುಡುಕುತ್ತಾ ದೇಶವೆಲ್ಲ ತಿರುಗುತ್ತಾ ಈ ಪ್ರಾಂತ್ಯಕ್ಕೆ ಭೇಟಿ ನೀಡಿದರಂತೆ. ಈ ಪ್ರದೇಶದಲ್ಲಿಯೇ ಕೌರವರು ತಮ್ಮ ಆಯುಧಗಳನ್ನು ಹಂಚಿಕೊಂಡರಂತೆ. ಹಾಗಾಗಿಯೇ ಇದನ್ನು ಪಾಕುತೇಶ್ವರ ಎಂಬ ಹೆಸರಿನಿಂದ ಕರೆಯುತ್ತಿದ್ದರಂತೆ. ನಂತರದ ದಿನದಲ್ಲಿ ಇದು ಪವಿತ್ರೇಶ್ವರವಾಗಿ ಮಾರ್ಪಾಟಾಯಿತು ಎಂದು ಹೇಳುತ್ತಾರೆ. ಶಕುನಿ ಮಹಾನ್ ಶಿವಭಕ್ತನಾಗಿದ್ದು ಈ ಸ್ಥಳದಲ್ಲಿ ಘೋರವಾದ ತಪಸ್ಸನ್ನಾಚರಿಸಿ ಪರಶಿವನನ್ನು ಪ್ರಾರ್ಥನೆ ಮಾಡಿ ಪರಶಿವನನ್ನೇ ಮೆಚ್ಚಿಸಿ ಮೋಕ್ಷವನ್ನು ಬೇಡಿದನು ಮತ್ತು ಪಡೆದನು ಎಂಬುದು ಸ್ಥಳೀಯರ ನಂಬಿಕೆಯಾಗಿದೆ. ಹಾಗಾಗಿ ಭಗವಾನ್ ಶಿವನ ಅನುಗ್ರಹ ಪಡೆದವನಾದ್ದರಿಂದ ಇವನನ್ನು ಭಗವಾನ್ ಶಕುನಿ ಎಂದು ಪೂಜಿಸುತ್ತಾರೆ. ಈ ದೇವಾಲಯದಲ್ಲಿ ಭಕ್ತರು ಶಕುನಿಗೆ ಟೆಡ್ಡಿ, ರೇಷ್ಮೆ ವಸ್ತ್ರ, ತೆಂಗಿನಕಾಯಿ ಮತ್ತು ತೊಗರಿಬೇಳೆಯನ್ನು ಒಪ್ಪಿಸುತ್ತಾರಂತೆ. ಈ ದೇವಾಲಯವು ಕೇರಳದ ವಾಸ್ತುಶಿಲ್ಪ ಶೈಲಿಯಲ್ಲಿದೆ.
ಈ ದೇವಾಲಯದ ಒಳಭಾಗದಲ್ಲಿ ಕಿರಾತಮೂರ್ತಿ, ಭುವನೇಶ್ವರಿ ದೇವಿ ಮತ್ತು ನಾಗರಾಜ ಇನ್ನು ಇತರೆ ದೇವತಾ ಮೂರ್ತಿಗಳನ್ನು ಸಹ ನೋಡಬಹುದು ಅಂತ ಹೇಳ್ತಾರೆ. ಇನ್ನು ಇಲ್ಲಿ ಹಲವಾರು ಉತ್ಸವಗಳು ನಡೆಯುತ್ತದೆ. ಆ ಉತ್ಸವಗಳಲ್ಲಿ ಮಲಕ್ಕುಡ ಮಹೋತ್ಸವಂ ಎಂಬುದು ಪ್ರಮುಖ ಉತ್ಸವಗಳಲ್ಲಿ ಒಂದಾಗಿದೆ. ಹಾಗೂ ಶಕುನಿ ಬಳಸಿದಂತಹ ಸಿಂಹಾಸನವನ್ನು ಸಹ ಈ ಪ್ರಾಚೀನ ದೇವಾಲಯದಲ್ಲಿ ಇರಿಸಲಾಗಿದೆಯಂತೆ. ಅದನ್ನು ಸಹ ಭಕ್ತರು ನೋಡಬಹುದು ಅಂತ ಹೇಳ್ತಾರೆ. ಇವಿಷ್ಟು ಶಕುನಿಯ ದೇವಸ್ಥಾನದ ಕುರಿತು ಇರುವ ಮಾಹಿತಿಯಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.